ನಮಸ್ಕಾರ. ನಮ್ಮ ಇಂದಿನ ವಿಷಯ ನೆನಪು ಎಂದರೇನು? ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಕೂಡಿ ಬರದಿರು ಮತ್ತೆ ಹಳೆಯ ನೆನಪೆ, ಕಲ್ಲಿನಂದದಿ ಬಿದ್ದು ತಿಳಿಯಾದ ಎದೆಗೊಳವ ರಾಡಿಗೊಳಿಸಿವೆ ಏಕೆ ಮಧುರ ನೆನಪೆ ಅಂತ ಕವಿ ನಿಸಾರ್ ಅಹಮದ್ ಹಾಡಿದ್ದಾರೆ. ಇದರಲ್ಲಿ ನೆನಪು ಒಂದು ನಿರ್ದಿಷ್ಟ ಸ್ಥಿತಿ, ಅದು ಎಲ್ಲಿಯೂ ಅಡಗಿ ಕುಳಿತಿರ್ತದೆ, ಕರೆದಾಗ ಹಾಗೆ ಕರೆಯದಿದ್ದಾಗಲೂ ಕೂಡ ಅದು ಬರ್ತದೆ ಅಂತಕ್ಕಂಥ ಅರ್ಥ ಇದೆ. ಕವಿಯ ಭಾವ ಏನೇ ಇರಲಿ, ವೈಜ್ಞಾನಿಕ ದೃಷ್ಟಿನಲ್ಲಿ ನೆನಪು ಎಂದ್ರೇನು ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಪರೀಕ್ಷೆ ಓದಂಥ ವಿದ್ಯಾರ್ಥಿಗೆ ಹಿಂದಿನ ದಿನ ಓದಿದ್ದು ಮರೆತಾಗ ಮನುಷ್ಯ ಎಂದೂ ಮರೆಯದಂಥ ಸಾಮರ್ಥ್ಯ ಹೊಂದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಅನ್ಸಿದ್ರೆ, ಆಪ್ತರನ್ನ ಕಳೆದುಕೊಂಡಂಥವ್ರಿಗೆ, ಸೋಲಿನಿಂದ ತತ್ತರಿಸಿದವರಿಗೆ ಹಾಳಾದ ನೆನಪು ಏಕಿದೆಯೋ ಅಂತ ಕೂಡ ಎನಿಸಬಹುದು. ಮನುಷ್ಯ ಎಷ್ಟು ಪ್ರಮಾಣದ ಮಾಹಿತಿಯನ್ನ ಎಷ್ಟು ಕಾಲದವರೆಗೆ ನೆನಪಾಗಿ ಇರಿಸಿಕೊಳ್ಬೋದು ಅಂತ ತೀರ್ಮಾನ ಮಾಡೋದಕ್ಕೆ, ಹಾಗೇನೆ ಮೆದುಳಿನಲ್ಲಿ ನೆನಪು ಎಲ್ಲಿ ಅಡಗಿರ್ತೈತೆ ಅಂತ ತಿಳಿಯೋದಕ್ಕೆ ಸಾಕಷ್ಟು ಸಂಶೋಧನೆಗಳು ನಡೆದಿದೆ. ಮೆದುಳಿನ ನಡುಭಾಗದ ಒಳಗೆ ಕಡಲು ಕುದುರೆ ಆಕಾರದ ಒಂದು ಭಾಗ ಇದೆ. ಇದನ್ನು ವಿಜ್ಞಾನಿಗಳು ಹದಿನೆಂಟನೇ ಶತಮಾನದಲ್ಲಿ ಗುರುತಿಸಿ ಅದನ್ನ ಹಿಪೋ ಕ್ಯಾಂಪಸ್ ಅಂತ ಕರೆದಿದ್ರು. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಎಚ್ ಎಂ ಹೆಸರನ್ನ ಒಬ್ಬ ಅಪಸ್ಮಾರ ಹೊಂದಿದಂಥ ವ್ಯಕ್ತಿಯ ಹಿಪೋ ಕ್ಯಾಂಪಸ್ನ ತೆಗೆದುಹಾಕಲಾಯಿತು. ಅದರ ನಂತರ ಆತನಿಗೆ ಈ ಶಸ್ತ್ರಕ್ರಿಯೆ ಈ ಶಸ್ತ್ರಚಿಕಿತ್ಸೆ ಆಗೋಕ್ಕಿಂತ ಮುಂಚಿನ ನೆನಪುಗಳು ಉಳಿದಿದ್ರೆ ಶಸ್ತ್ರಕ್ರಿಯೆ ಆದ ನಂತರದ ಯಾವುದೇ ನೆನಪುಗಳು ಕೂಡ ಇರಲಿಲ್ಲ. ಅದರಿಂದ ಹಿಕೋಪ್ ಆದ್ದರಿಂದ ಹಿಪ್ಪೋ ಕ್ಯಾಂಪಸ್ ಮತ್ತು ನೆನಪಿನ ನಡುವೆ ಏನೋ ಸಂಬಂಧ ಇದೆ ಅನ್ನೋದು ವಿಜ್ಞಾನಿಗಳಿಗೆ ಸ್ಪಷ್ಟ ಆಯಿತು. ಹಲವು ಸಂಶೋಧನೆಗಳಿಂದ ನೆನಪು ಅಂತಕ್ಕಂಥದ್ದು ಮೆದುಳಿನಲ್ಲಿ ಯಾವುದೇ ನಿರ್ದಿಷ್ಟ ಜಾಗದಲ್ಲಿ ಇರೋದಿಲ್ಲ, ಅದು ಹಲವು ಕಡೆ ಸಂಗ್ರಹವಾದ ಮಾಹಿತಿಗಳ ಸಮಗ್ರ ಜೋಡಣೆ ಮಾತ್ರ ಅಂತ ಖಚಿತವಾಗಿ ಗೊತ್ತಾಗಿದೆ. ಹೋಟೆಲ್ನಲ್ಲಿ ರುಚಿಕರವಾದಂಥ ದೋಸೆ ತಿಂದ ನೆನಪುಂಟಾದಾಗ ದೋಸೆಯ ಗಾತ್ರ, ಬಣ್ಣ ಮೆದುಳಿನ ಒಂದು ಭಾಗದಿಂದಲೂ, ಅದರ ಘಮಲು, ತುಪ್ಪದ ವಾಸನೆ, ಚಟ್ನಿಯ ಖಾರ ಇತರ ಭಾಗಗಳಿಂದಲೂ ಹೊರಬಂದು ಅವೆಲ್ಲವೂ ಕಟ್ಟಲ್ಪಟ್ಟು ಒಂದು ನೆನಪಾಗಿ ಬದಲಾಗುತ್ತೆ. ಆದ್ದರಿಂದ ನೆನಪು ಒಂದು ವಸ್ತು ಅಲ್ಲ, ಅದು ಮೆದುಳಿನ ಒಂದು ಕ್ರಿಯೆ ಮಾತ್ರ. ನೆನಪುಗಳನ್ನ ಹೊರತರ್ತಕ್ಕಂಥ ಮೆದುಳಿನ ಕೋಶಗಳೇ ಕಲ್ಪನೆಗಳನ್ನು ಕೂಡ ಹುಟ್ಟು ಹಾಕ್ತವೆ. ಆದ್ರಿಂದ ಹಲವು ಸಲ ನೆನಪುಗಳು ಮತ್ತು ಕಲ್ಪನೆಗಳೊಂದಿಗೆ ಬೆರಕೆಯಾಗಿ ಒಂದಕ್ಕೊಂದು ಗುರುತಿಸಿದಂತೆ ಆಗ್ತವೆ. ಯಾವುದೇ ಒಂದು ಕಲ್ಪನೆಯನ್ನ ಮೇಲಿಂದ ಮೇಲೆ ಮಾಡಿಕೊಂಡ್ರೆ ಅದು ಹಿಂದೆಂದೂ ಅನುಭವಿಸಿದ ಒಂದು ನೆನಪಿನಂತೆ ಭಾಸ ಆಗುತ್ತೆ. ಮನುಷ್ಯ ಎಷ್ಟು ನೆನಪಿನಲ್ಲಿ ಇಟ್ಕೊಳ್ಬಲ್ಲನೋ ಅದಕ್ಕಿಂತ ಹೆಚ್ಚಿಗೆ ಮರೀತಾನೆ. ಕೆಲವು ನೆನಪುಗಳು ಸಹಜವಾಗಿ ಮರೆಯಾದ್ರೆ ಇನ್ನು ಕೆಲವು ನೆನಪುಗಳನ್ನ ಮೆದುಳು ತಾನೇ ಮರೆಯುವಂತೆ ಮಾಡುತ್ತೆ. ಮರೆಯುವುದರಲ್ಲಿ ಮೂರು ಬಗೆಗಳಿದ್ದಾವೆ. ಮೊದಲನೇ ಬಗೆಯಲ್ಲಿ ಮೆದುಳಿನ ವಿವಿಧ ಭಾಗದ ಕೋಶಗಳು ನೆನಪಿಗೆ ಬೇಕಾದಂಥ ಎಲ್ಲ ಮಾಹಿತಿಯನ್ನು ಕೊಡದೇ ಇರಬಹುದು, ಅಥವಾ ಮಾಹಿತಿ ಇದ್ರೂ ಕೂಡ ಅದನ್ನು ಹೊರಗೆ ತೆಗೆಯೋದಕ್ಕೆ ಆಗದೇ ಇರಬಹುದು. ಎರಡನೇ ಬಗೆಯ ಮರೆವಿನಲ್ಲಿ ಮೆದುಳಿನ ಕೋಶಗಳು ಹಳೆಯ ಮಾಹಿತಿಯನ್ನು ಅಳಿಸಿ ಹೊಸ ಮಾಹಿತಿಯನ್ನು ಉಳಿಸಿಕೊಳ್ತವೆ. ಆಗ ಹಳೆಯದರ ಜಾಗದಲ್ಲಿ ಹೊಸ ಮಾಹಿತಿ ಇರೋದ್ರಿಂದ ಹಳೆಯ ನೆನಪುಗಳು ಮರುಕಳಿಸೋದಿಲ್ಲ. ಎಲ್ಲ ಮನುಷ್ಯರಿಗೂ ಈ ರೀತಿಯ ಮರುವು ಒಂದಲ್ಲ ಒಂದು ರೀತಿಯಲ್ಲಿ ಉಂಟಾಗುತ್ತೆ. ಮಲಗಿದಾಗ ಹೊಸ ಮಲಗಿದಾಗ ಮೆದುಳು ಬೇಕಿಲ್ಲದ ಮಾಹಿತಿಯನ್ನು ಹೊರಗೆ ಹಾಕುತ್ತೆ. ಹೊಸ ಚುನಾವಣೆ ಬಂದಾಗ ಹಳೆಯ ಚುನಾವಣೆಯಲ್ಲಿ ಕೊಟ್ಟ ಭರವಸೆಗಳು ಎಲ್ಲವನ್ನ ಮೆದುಳು ಹೊರೆ ಹಾಕಿ ಹೊಸವುಗಳನ್ನ ಮಾತ್ರ ಉಳಿಸ್ಕೊಳ್ಳುತ್ತೆ. ಸೂರ್ಯನನ್ನ ಭೂಮಿ ಸುತ್ತದೆ ಅಂತಕ್ಕಂಥ ವಿಚಾರ ತಿಳಿದ ನಂತರ ಭೂಮಿಯನ್ನು ಸೂರ್ಯ ಸುತ್ತದೆ ಅಂತಕ್ಕಂಥ ನೆನಪನ್ನ ಮೆದುಳು ಮರೆಸಿ ಹೊರ ಹಾಕುತ್ತೆ. ಅಂದ್ರೆ ಬೇಕಾದ ಹೊಸ ಮಾಹಿತಿಯನ್ನ ಮಾತ್ರ ಮೆದುಳು ಉಳಿಸ್ಕೊಳ್ಳುತ್ತೆ. ಮನೆ ಬದಲು ಮಾಡಿದ ಕೆಲ ತಿಂಗಳ ನಂತರ ಹಳೆಯ ಮನೆಯ ವಿಳಾಸ ಮರೆತು ಹೋಗೋದು, ಹೊಸ ಫೋನ್ ಸಂಖ್ಯೆ ಅಥವಾ ಹೊಸ ಕಾರ್ ಸಂಖ್ಯೆ ಬಂದ ನಂತರ ಹಳೆಯ ಕಾರ್ನ ವಿಳಾಸ, ಹಳೆಯ ವಿಳಾಸ ಮತ್ತು ಹಳೆಯ ಸಂಖ್ಯೆಗಳು ಮರೆತು ಹೋಗ್ತಕ್ಕಂಥದ್ದು ಈ ಬಗೆಯ ಮರವಿಗೆ ಅತ್ಯುತ್ತಮವಾದಂಥ ಉದಾಹರಣೆಗಳು. ಮೂರನೆಯ ಬಗೆಯ ಮೂರನೆಯ ಬಗೆಯ ಮರವು ಉದ್ದೇಶಪೂರ್ವಕವಾಗಿದ್ದು ಇದರಲ್ಲಿ ಕಹಿ ಅನುಭವಗಳನ್ನ ಮೆದುಳು ಹೊರಗಾಕುತ್ತೆ. ಇದರಿಂದ ಭಾವನೆಗಳು ವಾಸ್ತವವನ್ನು ಮೀರದಂತೆ ಮಾಡಿ ಭೂತಕಾಲದ ಕಹಿ ನೆನಪು ವರ್ತಮಾನದ ಬದುಕಿಗೆ ಅಡಚಣೆಯಾಗೋದನ್ನು ತಪ್ಪಿಸುತ್ತೆ. ಇದು ಆತ್ಮವಿಶ್ವಾಸ, ಸಕಾರಾತ್ಮಕ ಚಿಂತನೆ ಉಳಿಸಿ ಮುಂದುವರಿಸ್ತಕ್ಕಂಥದ್ದು ಇಂತಹ ಮರವಿನ ಉದ್ದೇಶ ಆಗಿರುತ್ತೆ. ಅತಿಯಾಗಿ ನೆನಪಿನಲ್ಲಿಟ್ಟುಕೊಳ್ತಕ್ಕಂಥ ಸಾಮರ್ಥ್ಯವು ಕೂಡ ಒಂದು ದೊಡ್ಡ ಅಡಚಣೆಯೇ ಆಗಿದೆ ಅಂತ ಗೊತ್ತಾಗಿದೆ. ಮನುಷ್ಯರ ಪಂಚೇಂದ್ರಿಯಗಳಿಂದ ದಕ್ಕತಕ್ಕಂಥ ಎಲ್ಲ ಮಾಹಿತಿಯು ಮೆದುಳಿನಲ್ಲಿ ಉಳಿದ್ರೆ ಪ್ರತಿ ಸಲ ಯಾವುದೇ ನಿರ್ದಿಷ್ಟ ನೆನಪು ಬೇಕಂತ ಹೇಳಿದ್ರೆ ಎಲ್ಲ ಕಸಕಡ್ಡಿ ಅನಾವಶ್ಯಕ ನೆನಪುಗಳಿಂದ ಬೇಕಾದಂಥ ನೆನಪನ್ನು ಹೆಕ್ಕಿ ತೆಗಿತಕ್ಕಂಥ ಆಯಾಸ ಮೆದುಳಿಗೆ ಉಂಟಾಗುತ್ತೆ. ಎಲ್ಲವೂ ನೆನಪಿನಲ್ಲಿ ಇದ್ದಿದ್ದೇ ಆದರೆ ತಪ್ಪು ಹಾಗೂ ಸರಿ ಮಾಹಿತಿಗಳ ದಾಖಲಾತಿ ಮೆದುಳಿನಲ್ಲಿ ಸಾಗ್ತಲೇ ಇರ್ತದೆ. ಹಾಗೆ ಮಾಹಿತಿಯ ಅಪಾರ ರಾಶಿ ಗುಡ್ಡಿಯಾಗಿ ಬೀಳುತ್ತೆ. ಕೆಲವು ವ್ಯಕ್ತಿಗಳಿಗೆ ಮರುವು ಅನ್ನೋದೇ ಇಲ್ಲ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಹೈಪರ್ಥೈಮಿಸ್ ಅಂತ ಕರೀತಾರೆ. ಅಮೆರಿಕದಲ್ಲಿರ್ತಕ್ಕಂಥ ಈಗ ಐವತ್ತು ವರ್ಷಗಳ ಆಸುಪಾಸಿನಲ್ಲಿರ್ತಕ್ಕಂಥ ಜಿಲ್ ಪ್ರಿನ್ಸ್ ಎನ್ನಾಕೆ ತನ್ನ ಹದಿನಾಲ್ಕನೇ ವರ್ಷದಿಂದ ನಡೆದಂಥ ಎಲ್ಲ ಘಟನೆಗಳ ನೆನಪುಗಳು ಕೂಡ ಹೊಂದಿದ್ದಾಳೆ. ಈಕೆ ತನ್ನ ಹದಿನೈದನೇ ವಯಸ್ಸಿನಲ್ಲಿ ತಾನು ಎಲ್ಲಿ ಏನು ಉಂಡೆ ತಿಂದೆ, ಅದು ಏನು ಬಟ್ಟೆ ಉಟ್ಟಿದ್ದೆ ಅಂತ ಅಂತ ಎಂತಕ್ಕಂಥ ನೆನಪುಗಳನ್ನು ಕೂಡ ಹೊಂದಿದ್ದಾಳೆ. ಹಿಂದಿನ ಎಲ್ಲ ನೆನಪುಗಳು ಮುದ್ರಿತ ವಿಡಿಯೋದಂತೆ ಒಂದರ ನಂತರ ಇನ್ನೊಂದು ನನ್ನ ಮೆದುಳಿನಿಂದ ಹೊರಬರ್ತವೆ ಅಂತ ಈಕೆ ತಿಳಿಸಿದ್ದಾಳೆ. ಇದು ತನಗೆ ವರದಾನವಲ್ಲ, ಸಿಹಿಯಂತೆ ಕಹಿ ನೆನಪುಗಳ ಜಾತ್ರೆ ಕೂಡ ನನ್ನ ಮನಸ್ಸಿನಲ್ಲಿ ನಡೆಯುತ್ತೆ ಅಂತ ಈಕೆ ಹೇಳ್ತಾಳೆ. ಮೆದುಳಿಗೆ ನಿಗದಿತ ಪ್ರಮಾಣದ ವಿದ್ಯುತ್ ಆಘಾತಗಳನ್ನ ನೀಡಿ ಮರೆವನ್ನು ಉಂಟು ಮಾಡಬಹುದು. ಆದರೆ ಯಾವ ನೆನಪುಗಳನ್ನ ಅಳಿಸಬೇಕು ಅಂತಕ್ಕಂಥ ಆಯ್ಕೆ ನಮಗೆ ಅಲ್ಲಿ ದಕ್ಕೋದಿಲ್ಲ. ನೆನಪಿಲ್ಲದೆ ಹಾಗೆ ನೆನಪಿಲ್ಲದೆ ಹಾಗೆಯೇ ಮರವಿಲ್ಲದೆ ಮಾನವನ ಸಂತತಿ ಸಮಾಜ ಮುಂದುವರಿಯಲ್ಲ ಅನ್ನೋದು ಮಾತ್ರ ಸತ್ಯ. ನೆನಪು ಮತ್ತು ಮರುವು ಕುರಿತಾದಂಥ ಇನ್ನೂ ಹಲವು ವೈಜ್ಞಾನಿಕ ಸಂಗತಿಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.